ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Manuja Hemanth YouTube channel. So ತುಂಬ ದಿನ ಆಗಿತ್ತು ಒಂದು ವಿಡಿಯೋ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಜಾಗಕ್ಕೆ ಹೋಗ್ತಿದ್ದೀವಿ. ಆ ಜಾಗ ಯಾವುದಪ್ಪ ಅಂದರೆ ಎಲ್ರಿಗೂ ಈಗ ಗೊತ್ತೇ ಇದೆ, ಮಂಡ್ಯದಲ್ಲಿ ಹೊಸದಾಗಿ ಡಿ ಮಾರ್ಟ್ ಆಗಿರೋದು. ಹೇಗಿದೆ ನಾವು ನೋಡೇ ಇಲ್ಲ ಓಪನ್ ಆದಾಗಿಂದ, ಅಲ್ಲಿ ಏನೇನು ಸಿಗ್ಬೋದು ಮತ್ತು ಎಲ್ಲರೂ ಹೇಳೋ ಹಾಗೆ ಡಿ ಮಾರ್ಟಲ್ಲಿ ರೇಟ್ ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ. ಹಾಗಾಗಿ ನಾವು ಕೂಡ ಯಾಕೆ ಒಂದು ರೌಂಡು ಹೋಗಿ ವಿಸಿಟ್ ಕೊಟ್ಟು ನೋಡ್ಕೊಂಡು ಬರಬಾರ್ದು ಅಂತ ಹೇಳಿ ಗಾಡಿ ತಗೊಂಡು ನಾನು ಮತ್ತು ನನ್ನ ತಂಗಿ ಹಾಗೆ ನನ್ನ ಮಗ ಮಂಡ್ಯದಲ್ಲಿ ಹೊಸದಾಗಿ ಓಪನ್ ಆಗಿರೋ ಡಿ ಮಾರ್ಟ್ ಕಡೆಗೆ ಹೊರಟ್ವಿ. ನಿಜವಾಗ್ಲೂ ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಏನು ಪರ್ಚೇಸ್ ಮಾಡೋ ಐಡಿಯಾ ಇರಲಿಲ್ಲ. ಸುಮ್ಮನೆ ಏನೇನಿದೆ ಹೇಗಿದೆ ಅಂತ ನೋಡ್ಕೊಂಡು ಬರಬೇಕು ಅಂತಲೇ ಹೋಗಿದ್ದು. ಸೊ ಫೈನಲಿ ಬಂದ್ವಿ ಡಿ ಮಾರ್ಟಿಗೆ. ಅಂದ ತಕ್ಷಣವೇ ಫಸ್ಟ್ ಫ್ಲೋರಲ್ಲಿ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇತ್ತು. ಅಂದರೆ ತೊಗರಿಬೇಳೆ, ಅಕ್ಕಿ, ಸಕ್ಕರೆ, ಇನ್ನೂ ಕೆಲವೊಂದಷ್ಟು ಬೇಳೆಗಳು, ಆಯಿಲು, ಈ ರೀತಿ ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇತ್ತು. ಅಲ್ಲಿ ನಮಗೆ ಜಾಸ್ತಿ ತೊಗೊಳೋದಕ್ಕೇನು ಇರಲಿಲ್ಲ. ಸ್ವಲ್ಪ ಪಕ್ಕಕ್ಕೆ ಬಂದು ನೋಡಿದಾಗ ಇಲ್ಲಿ ಸ್ನ್ಯಾಕ್ಸು, ಜ್ಯೂಸ್ಗಳು ಎಲ್ಲ ಇತ್ತು. ಫಸ್ಟ್ ಫ್ಲೋರಲ್ಲಿ ಏನಿದೆ ನೋಡೋಣ ಅಂತ ಫಸ್ಟ್ ಫ್ಲೋರ್ ಕಡೆಗೆ ಹೋದ್ವಿ ಮೊದಲು. ಅಲ್ಲಿ ಬಂದು ನೋಡಿದಾಗ ಇಲ್ಲಿ ನಿಜವಾಗ್ಲೂ ಲೇಡೀಸ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ರೇಟ್ ಕೂಡ ಓಕೆ, ತೊಗೋಬೋದು, ಪರವಾಗಿಲ್ಲ ಅಂತ ಅನ್ನಿಸ್ತು. ಅಷ್ಟೊಂದೇನು ಕಡಿಮೆ ಅಂತಲೂ ಅನಿಸ್ಲಿಲ್ಲ, ಹಾಗೆ ಅಷ್ಟೊಂದು ಜಾಸ್ತಿ ಅಂತಲೂ ಅನಿಸ್ಲಿಲ್ಲ. ಬಟ್ ಇಲ್ಲಿ ಗರ್ಲ್ಸ್ ಟೀ ಶರ್ಟ್ ಎಲ್ಲ ತೊಗೋಬೋದು, ಓಕೆ, ಕಡಿಮೆ ಇದೆ ಅಂತ ಅನಿಸ್ತು. One forty nine, one seventy nine ಆ ಥರ ಎಲ್ಲ ಇತ್ತು. ಲೇಡೀಸ್ ನೈಟೀಸ್ ಎಲ್ಲ ಫೋರ್ ನೈಂಟಿ ನೈನಿಗಿತ್ತು. ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ಹಾಗೆ ಪ್ಲಾಜಾ ಪ್ಯಾಂಟ್ಸು, ಮಕ್ಕಳು ಬಟ್ಟೆಗಳು, ಶರ್ಟ್ಸು, ತುಂಬ ಕಲೆಕ್ಷನ್ಸ್ ಇತ್ತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾವು ಹೋಗಿದ್ದಿದ್ದು ಸಂಡೇ, ಹಾಗಾಗಿ ಸ್ವಲ್ಪ ರಶ್ ಇತ್ತು, ಜನ ಜಾಸ್ತಿ ಇದ್ದರು. ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ನನ್ನ ಮಗಂಗೆ ಇಲ್ಲಿ ಒಂದು ಸೂಪರ್ ಮ್ಯಾನ್ ಟೀ ಶರ್ಟ್ ಸಿಕ್ತು. ಅವನು ತುಂಬ ದಿನದಿಂದ ಕೇಳ್ತಾ ಇದ್ದ, ಸೂಪರ್ ಮ್ಯಾನ್ ಟೀ ಶರ್ಟ್ ಕೊಡ್ಸಮ್ಮ ಕೊಡ್ಸಮ್ಮ ಅಂತ. ಇಲ್ಲಿ ಸಿಕ್ತು. ಅದನ್ನ ನೋಡಿದ ತಕ್ಷಣವೇ ಕೈಯಲ್ಲೇ ತಿಡ್ಕೊಂಡ. ಅದನ್ನು ಮತ್ತೆ ಬ್ಯಾಸ್ಕೆಟ್ ಒಳಗಡೆ ಹಾಕು ಅಂತ ಹೇಳಿದ್ರು ಅವನು ಹಾಕ್ತಾ ಇರಲಿಲ್ಲ. ಅದನ್ನು ಕೊನೆಗೆ ನಾವು ಬಿಲ್ ಮಾಡಿಸೋವರೆಗೂ ಕೈಯಲ್ಲೇ ಹಿಡ್ಕೊಂಡಿದ್ದ. ಮೊದಲೇ ಅವನು ಒಂದು ಕಡೆ ಇರಲ್ಲ, ಇನ್ನಿಲ್ಲಿ ಮಕ್ಕಳನ್ನೆಲ್ಲ ನೋಡಿ ಆ ಕಡೆ ಈ ಕಡೆ ಓಡಾಡ್ತಿದ್ದ.
ತೋರ್ಸು, ಏನದು? ಯಾವ ಬಟ್ಟೆ?
ನನ್ನ ತಂಗಿನೂ ಸ್ವಲ್ಪ ಬಟ್ಟೆಗಳು ತಗೊಂಡ್ಲು. ಅದಾದಮೇಲೆ ಈ ಕಡೆ ಬಂದ್ವಿ. ಅವಳು ಸ್ಲಿಪ್ಪರ್ ತೊಗೋಬೇಕಿತ್ತು ಅಕ್ಕ ಅಂತ ಹೇಳಿದ್ಲು. ಸ್ಲಿಪ್ಪರ್ಸ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಶೂಸು, ಲೇಡೀಸ್ ಸ್ಲಿಪ್ಪರ್ಸು ಮತ್ತು ಮಕ್ಕಳ ಶೂಸು ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ವಿ. ನಾನು ನನ್ನ ಮಗಂಗೆ ಒಂದು ಶೂ ತೊಗೊಂಡೆ, ಹಾಗೆ ನನ್ನ ತಂಗಿ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡ್ಲು.
ಅಲ್ಲಿಂದ ಮತ್ತೆ ವಾಪಸ್ಸು ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಯಾಕಂದರೆ ಮುಂಚೆ ಸರಿಯಾಗೇನೂ ನೋಡಿರಲಿಲ್ಲ, ಸುಮ್ಮನೆ ಹಾಗೆ ಫ್ರಂಟಲ್ಲಿ ನೋಡ್ಕೊಂಡು ಮೇಲೆ ಹೋಗ್ಬಿಟ್ಟಿದ್ವಿ. ಅದಾದಮೇಲೆ ಮತ್ತೆ ಕೆಳಗಡೆ ಬಂದು ನೋಡಿದ್ವಿ. ಇಲ್ಲಿ ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸು ಇತ್ತು. ಅದನ್ನೆಲ್ಲ ಒಂದು ರೌಂಡ್ ನೋಡಿಕೊಂಡು ನಮಗೇನಾದರೂ ಬೇಕಾ ಅಂತ ಹಾಗೆ ಕಣ್ಣಾಡಿಸ್ಕೊಂಡ್ವಿ. ಮತ್ತು ತಿನ್ನೋದಕ್ಕೆ ಅಂತ ಸ್ವಲ್ಪ ಚಾಕ್ಲೇಟ್ಸು, ಬಿಸ್ಕೆಟ್ಸು ಎಲ್ಲ ತೊಗೊಂಡ್ವಿ. ತುಂಬ ಹಠ ಮಾಡಿ ನಾನು ಎಷ್ಟು ಬೇಡ ಅಂತ ಹೇಳಿದ್ರೂ ಕೇಳದೆ ನನ್ನ ಮಗ ಒಂದು ಇಪ್ಪಿ ನೂಡಲ್ಸ್ದು ದೊಡ್ಡ ಪ್ಯಾಕೆಟ್ನೇ ತಂದು ಬ್ಯಾಸ್ಕೆಟ್ ಒಳಗಡೆ ಹಾಕ್ದ. ವಿಧಿ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ, ಬಿಲ್ ಮಾಡಿಸ್ಲೇಬೇಕು ಅವ್ನು ಕೊಟ್ಟ ಮೇಲೆ ಅಂತ ಅಂದ್ಕೊಂಡ್ರೆ ಅವ್ನು ಮತ್ತೆ ಸಿಕ್ಕ ಸಿಕ್ಕಿದ್ದೆಲ್ಲ ತಂದಾಕಕ್ಕೆ ಶುರು ಮಾಡ್ದ. ಮತ್ತು ಅಲ್ಲಿಂದ ಮುಗಿಸಿ ನಾವು ನಮ್ಮ ಮಂಡ್ಯದ ಫೇಮಸ್ ಕೃಷ್ಣ ಪಾನಿಪುರಿ ಸೆಂಟರ್ ಹತ್ರ ಬಂದು ಪಾನಿಪುರಿ ತಿಂದ್ವಿ. ಅಲ್ಲಿಂದ ಮತ್ತೆ ಮನೆ ಕಡೆಗೂ ಹೊರಡೋದಾ ಅಥವಾ ಇನ್ನೂ ಬೇರೆ ಏನಾದರೂ ತಿನ್ನಬೇಕಾ ಅಂತ ಯೋಚನೆ ಇತ್ತು. ಓಕೆ, ಸದ್ಯಕ್ಕೆ ಸಾಕು ತಿಂದಿದ್ದು, ಮನೆಗೆ ಹೋಗೋಣ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ನನ್ನ ತಮ್ಮ ಮಶ್ರೂಮ್ ಬಿರಿಯಾನಿ ತಂದಿದ್ದ, ಅದನ್ನು ತಿಂದ್ವಿ. ಆಮೇಲೆ ನಾವು ತಂದಿದ್ದ ಇಪ್ಪಿ ನೂಡಲ್ಸ್ನ ಮಾಡಿ ಹೇಗಾಗತ್ತೆ ಟೇಸ್ಟು ಅಂತ ಇಪ್ಪಿ ನೂಡಲ್ಸ್ನ ಕೂಡ ತಿಂದ್ವಿ. ನನ್ನ ಮಗ ಡಿ ಮಾರ್ಟಲ್ಲಿ ತೊಗೊಂಡಿದ್ದ ಸೂಪರ್ ಮ್ಯಾನ್ ಟೀ ಶರ್ಟ್ ನನಗೆ ಬೇಕೇ ಬೇಕು, ನಾನು ಅದನ್ನು ಈಗಲೇ ಹಾಕೋಬೇಕು ಅಂತ ಹಠ ಮಾಡಿ ಟೀ ಶರ್ಟ್ ಹಾಕಿಸ್ಕೊಂಡ. ಹಾಕಿಸ್ಕೊಂಡು ಫುಲ್ ಖುಷಿಯಿಂದ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.